ಸೊ ಇವಾಗ ಹಾರ್ಟ್ ಅಟ್ಯಾಕ್ ಮತ್ತು ಹಾರ್ಟ್ ಬ್ಲಾಕೇಜು ಎರಡಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಸೊ ಹೃದಯಘಾತ ಅಂದರೆ ಬ್ಲಡ್ ಸಪ್ಲೈ ಕಟ್ ಆಫ್ ಆಗಿ ಆ ಹಾರ್ಟ್ ಮಸಲ್ ಡ್ಯಾಮೇಜ್ ಆದಾಗ ಅದನ್ನು ಹೃದಯಾಘಾತ ಅಂತ ಕರಿತೀವಿ. ಹೃದಯ ಅಂಗಾಂಗಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿ ಆಕ್ಸಿಜನ್ ಸಪ್ಲೈ ಕಮ್ಮಿ ಆದಾಗ ಅದನ್ನು ನಾವು ಹೃದಯ ವೈಫಲ್ಯ ಅಂತ ಕರಿತೀವಿ. ಅದು ಬ್ಲಾಕೇಜಿಂದ ಹಾರ್ಟ್ ವೀಕ್ ಆಗಿದೆಯೋ ಅಥವಾ ಬ್ಲಾಕೇಜ್ ಇರಲಾರ್ದೇ ಹಾರ್ಟ್ ವೀಕ್ ಆಗಿದೆಯೋ ಅಂತ ಅನ್ನೋದು ಕಂಡು ಬರಬೇಕು. ಅದು ಎಲ್ಲರಿಗಿಂತ ಇಂಪಾರ್ಟೆಂಟ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೃದಯ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಹೃದಯ ನಮಗೆ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಮಸ್ಯೆಗಳು ಯಾವ ರೀತಿಯಲ್ಲಿ ನಮ್ಮನ್ನು ಕಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಇನ್ನಷ್ಟು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ಜಯದೇವ ಆಸ್ಪತ್ರೆಯ ಖ್ಯಾತ ನಾಮರಾದಂತಹ DrRahulPatil ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ನಾವು ಈಗಾಗಲೇ ಡಿಸ್ಕಸ್ ಮಾಡ್ತಾ ಇದ್ವಿ, ನಮಗೆ ಹಾರ್ಟ್ ಬ್ಲಾಕೇಜ್ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ರಿ ಹಿಂದಿನ ಸಂಚಿಕೆಯಲ್ಲಿ. ಸೊ ಇವಾಗ ಹಾರ್ಟ್ ಅಟ್ಯಾಕ್ ಮತ್ತು ಹಾರ್ಟ್ ಬ್ಲಾಕೇಜು ಎರಡಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ನಾ ಹೇಳ್ದಂಗೆ ಹೃದಯ ಒಂದು ಮಸ್ಕ್ಯುಲರ್ ಆರ್ಗನ್. ಅಂದರೆ ಒಂದು ಹಾರ್ಟ್ ಅಂತಂದಾಗ it is made up of multiple heart muscles. ಈ ಹಾರ್ಟ್ ಮಸಲ್ಸ್ಗೆ ಬ್ಲಡ್ ಸಪ್ಲೈ ಕೊಡುವುದು ನಮ್ಮ ಹೃದಯ ರಕ್ತನಾಳ. ಅದನ್ನು ನಾವು ಕೊರೊನರಿ ಆರ್ಟ್ರೀಸ್ ಅಂತ ಕರಿತೀವಿ. ಅಂತಹದು ವೆರಿ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ, ಈ ಹಾರ್ಟ್ ಇಲ್ಲಿ ಈ ಪೊಸಿಷನಲ್ಲಿ ಹಾರ್ಟ್ ಇದ್ದಾಗ it is supplied by three main arteries. ಲೆಫ್ಟಲ್ಲಿ ಎರಡು, ರೈಟಲ್ಲಿ ಒಂದು, ಮೂರು ಪೈಪು. ಒಂದೊಂದು ಪೈಪು ಒಂದೊಂದು ಏರಿಯಾಗೆ ಬ್ಲಡ್ ಸಪ್ಲೈ ಕೊಡ್ತದೆ. ಯಾವಾಗ ಈ ಮೇನ್ ಮೂರು ಪೈಪಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಸ್ಟಾರ್ಟ್ ಆಗುತ್ತೋ ಆವಾಗ ಆ ಏರಿಯಾಗೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಕಮ್ಮಿ ಆಗ್ತದೆ.
ಓಕೆ.
ಸೊ ಅದು ಬೇಸಿಕ್ಲಿ ಈಗ ಎದೆ ನೋವು ಅಥವಾ ಹಾರ್ಟ್ ಅಟ್ಯಾಕ್ ಅಂತಂದರೆ ಏನಂದರೆ, ಈ ಹಾರ್ಟ್ ಪೈಪಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಆಗಿ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಕಂಪ್ಲೀಟ್ಲಿ ಕಮ್ಮಿ ಆಗ್ತದೋ ಆ ಟೈಮಲ್ಲಿ ಹಾರ್ಟ್ ಮಸಲ್ಗೆ ಬ್ಲಡ್ ಸಪ್ಲೈ ಬರಲಾರ್ದೇ ಅಂತಹ ಟೈಮಲ್ಲಿ ಎದೆ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಬರೋದು ಹಂಗಾಗ್ತದೆ.
ಹೃದಯ ವೈಫಲ್ಯ ಅಂದರೆ ಏನು?
ಸೊ ಹೃದಯಘಾತ ಅಂದರೆ ಬ್ಲಡ್ ಸಪ್ಲೈ ಕಟ್ ಆಫ್ ಆಗಿ ಆ ಹಾರ್ಟ್ ಮಸಲ್ ಡ್ಯಾಮೇಜ್ ಆದಾಗ ಅದನ್ನು ಹೃದಯಾಘಾತ ಅಂತ ಕರಿತೀವಿ.
ಹ್ಮ್
ಅದ್ರ ನೆಕ್ಸ್ಟ್ ಎಫೆಕ್ಟ್ ಏನಂತಂದರೆ, ಈ ಹಾರ್ಟ್ ಮಸಲ್ ಈಗ ಮೂರು ಭಾಗ ಮಸಲ್ ಇತ್ತಂತಂದರೆ ಅದರಲ್ಲಿ ಎರಡು ಭಾಗ ಮಸಲು ಬ್ಲಡ್ ಸಪ್ಲೈ ಸ್ಟಾಪ್ ಆಗಿ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಮ್
ಸೊ ಹಾರ್ಟ್ ಅಟ್ಯಾಕ್ಲಿಂದ ಏನಾಯಿತು, ಆ ಮಸಲ್ ಕಂಪ್ಲೀಟಾಗಿ ಡ್ಯಾಮೇಜ್ ಆಯಿತು. ಸೊ ಈಗ ಉಳ್ಕಿರೋದು ಇಷ್ಟೇ ಭಾಗ. ಸೊ ಆವಾಗ ಏನಾಗ್ತದೆ, ಓವರ್ ಆಲ್ ಹಾರ್ಟ್ ಪಂಪಿಂಗ್ ಏನು ಈ ಥರ ಪಂಪ್ ಮಾಡಬೇಕು, ಅದರಲ್ಲಿ ಎರಡು ಭಾಗ ಇಲ್ಲ ಒಂದೇ ಭಾಗ ಪಂಪ್ ಮಾಡ್ತಿದೆ.
ಹ್ಮ್ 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 ಹ್ಮ್
ಆವಾಗ ಹಾರ್ಟ್ ಪಂಪ್ ವೀಕ್ ಆಗ್ತದೆ. ಹಾರ್ಟ್ ಪಂಪ್ ವೀಕ್ ಆದಾಗ ಏನಂದರೆ ಬ್ಲಡ್ ಸರ್ಕ್ಯುಲೇಷನ್, ಈ ಹಾರ್ಟ್ ಕೆಲಸ ಏನು, ಎಲ್ಲ ಅಂಗಾಂಗಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ನ ತಲುಪಿಸೋದು. ಸೊ ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿ ಹೃದಯ ಅಂಗಾಂಗಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿ ಆಕ್ಸಿಜನ್ ಸಪ್ಲೈ ಕಮ್ಮಿ ಆದಾಗ ಅದನ್ನು ನಾವು ಹೃದಯ ವೈಫಲ್ಯ ಅಂತ ಕರಿತೀವಿ.
Okay.
But at the same time ಹೃದಯ ವೈಫಲ್ಯ ಬರೀ ಹಾರ್ಟ್ ಅಟ್ಯಾಕ್ಲಿಂದನೇ ಆಗಬೇಕಂತ ಇಲ್ಲ.
ಹ್ಮ್ ಹ್ಮ್
There are some other reasons. ಒಂದೊಂದು ಸತಿ ಹಾರ್ಟ್ ಮಸಲ್ ತೀರಾ ಅನ್ಕಂಟ್ರೋಲ್ಡ್ ಶುಗರ್ ಇರೋರಿಗೆ ಅಥವಾ ಭಾಳ ಎಕ್ಸೆಸಿವ್ ಆಗಿ ಆಲ್ಕೋಹಾಲ್ ಸೇವನೆ ಇರೋರಿಗೆ ಒಂದೊಂದು ಸತಿ ಕಾರ್ಡಿಯೋಮಯೋಪತಿ ಅಂತ ಹೇಳ್ತೀವಿ. ಅಂದರೆ ಅಂಥವರಿಗೆ ಹಾರ್ಟ್ ಮಸಲ್ ತನ್ನಷ್ಟಾನೇ ವೀಕ್ ಆಗಿಬಿಡ್ತದೆ. ಅಂಥವರಿಗೆ ನಾವು ಆ್ಯಂಜಿಯೋಗ್ರಾಮ್ ಮಾಡಿ ನೋಡಿದಾಗ ಬ್ಲಾಕೇಜು ಇರಲ್ಲ, ಬಟ್ ಹಾರ್ಟ್ ಮಸಲ್ ವೀಕ್ ಆಗಿರ್ತದೆ. ಸೊ ಅಂತಹ ಕೇಸಸ್ಸಲ್ಲಿನೂ ಹೃದಯ ವೈಫಲ್ಯತೆ ಕಂಡುಬರ್ಬೋದು.
ಓಕೆ ಓಕೆ ಸೊ ಅಂದರೆ ಎರಡಕ್ಕೂ ಇದು ಟ್ರೀಟ್ಮೆಂಟ್ ಸೇಮ್ ಇರುತ್ತಾ ಹೇಗೆ?
ಅದೇ, ಸೊ ಹೃದಯ ವೈಫಲ್ಯತೆ ಅಂತಂದು ನಾವು ಕಂಡು ಬಂದಾಗ ಅಥವಾ ಡಯಾಗ್ನೋಸ್ ಮಾಡಿದಾಗ ಫಸ್ಟ್ ಏನಂದರೆ ನಾವು ಅದು ಯಾವುದ್ರಲ್ಲಿಂದ ಆಗಿದೆ ಅಂತನ್ನೋದು ಕಂಡುಹಿಡಬೇಕು. ಅದು ಬ್ಲಾಕೇಜಿಂದ ಹಾರ್ಟ್ ವೀಕ್ ಆಗಿದೆಯೋ ಅಥವಾ ಬ್ಲಾಕೇಜ್ ಇರಲಾರ್ದೇ ಹಾರ್ಟ್ ವೀಕ್ ಆಗಿದೆಯೋ ಅಂತನ್ನೋದು ಕಂಡು ಬರಬೇಕು. ಅದು ಎಲ್ಲರಿಗಿಂತ ಇಂಪಾರ್ಟೆಂಟ್. ಹಾರ್ಟ್ ಬ್ಲಾಕೇಜ್ಲಿಂದ ಕಮ್ಮಿ ಆಗಿದೆ ಅಂತಂದರೆ ಆವಾಗ ಫಸ್ಟ್ ನಾವು ಹಾರ್ಟ್ ಬ್ಲಾಕೇಜ್ನ ಸರಿಪಡಿಸಿದ್ರೆ ಇಮಿಡಿಯೇಟ್ಲಿ ಹಾರ್ಟ್ ಪಂಪಿಂಗ್ ಇಂಪ್ರೂವ್ ಆಗೋ ಸಾಧ್ಯತೆ ಇರ್ತದೆ. ಬಟ್ ಬ್ಲಾಕೇಜ್ ಇಲ್ಲ ಅಂದ್ರೂ ಹಾರ್ಟ್ ಮಸಲ್ ವೀಕ್ ಆಗಿದೆ ಅಂತಂದರೆ ಅದು ಸ್ವಲ್ಪ ಬೇರೆಯೇ ರೀತಿಯ ಟ್ರೀಟ್ಮೆಂಟ್ ಇರ್ತದೆ. ಅದು ಬಿಟ್ಟರೆ ಬೇರೆ ಈಗ ಹಾರ್ಟ್ ಪಂಪಿಂಗ್ ವೀಕ್ ಆದಾಗ ಎಲ್ಲರಿಗಿಂತ ಮೋಸ್ಟ್ ಕಾಮನ್ ನಾವು ಕಂಡು ಬರೋದೇನೆಂದರೆ ಬ್ರೆತ್ಲೆಸ್ನೆಸ್, ಉಸಿರಾಟದ ತೊಂದರೆ. ಅವಾಗ ಏನಾಗ್ತದೆ, ಈಗ ಹಾರ್ಟ್ ಪಂಪ್ ಮಾಡ್ತಿಲ್ಲ ಅಂತಂದಾಗ ಈಗ ಒಂದು ವಾಟರ್ ಟ್ಯಾಂಕಲ್ಲಿ ನಾವು ಟ್ಯಾಪ್ ಕ್ಲೋಸ್ ಮಾಡಿಬಿಟ್ರೆ ಏನಾಗ್ತದೆ, ಎಲ್ಲ ನೀರು ಕಲೆಕ್ಟ್ ಆಗಿ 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 ಓವರ್ಫ್ಲೋ ಆಗ್ತದೆ. ಸೊ ಅದರಲ್ಲಿ ಹೃದಯ ವೈಫಲ್ಯತೆಯಲ್ಲಿ ಏನಂದರೆ ಹಾರ್ಟ್ ಪಂಪಿಂಗ್ ಮುಂದೆ ಪಂಪಿಂಗ್ ವೀಕ್ ಆಗ್ತಿದೆ ಅಂದರೆ ನೀರೆಲ್ಲ ಕಟ್ಕೊಂಡು ಕಟ್ಕೊಂಡು ವಾಟರ್ ಓವರ್ಫ್ಲೋ ಆದಂಗೆ ಅದು ಹೋಗಿ ಲಂಗ್ಸಲ್ಲಿ ಕಟ್ಕೊತದೆ. ಸೊ ಲಂಗ್ಸಲ್ಲಿ ನೀರು ಕಟ್ಕೊಂಡಾಗ ನಮಗೆ ಬ್ರೆತ್ಲೆಸ್ನೆಸ್ಸು, ಉಸಿರಾಟದ ತೊಂದರೆ ಆಗೋದು. ಆಮೇಲೆ ಇನ್ನೂ ಅದಕ್ಕಿಂತನೂ ಜಾಸ್ತಿ ನೀರು ಕಲೆಕ್ಟ್ ಆಗೋದು ಸ್ಟಾರ್ಟ್ ಆದಾಗ ಕಾಲು ಊತ ಬರೋದು, ಮಖ ಊತ ಬರೋದು, ಸೊ ಆ ಥರ ಸಿಮ್ಟಮ್ಸ್ ಕಂಡು ಬರ್ತದೆ. ಸೊ ಅಂಥ ಟೈಮಲ್ಲಿ ಏನಂದರೆ ಈ ಹಾರ್ಟ್ ಪಂಪಿಂಗ್ ಇಂಪ್ರೂವ್ ಮಾಡೋ ಔಷಧಿಗಳು, ಅದ್ರ ಜೊತೆಗೆ ನಮ್ಮ ಮೈಯಲ್ಲಿರೋ ನೀರನ್ನ ಕ್ಲಿಯರ್ ಮಾಡೋ ಔಷಧಿನ, ಅದನ್ನು ನಾವು ಡಯೋರಿಟಿಕ್ಸ್ ಅಂತ ಕರಿತೀವಿ. ಅಂಥ ಔಷಧಿಗಳನ್ನೆಲ್ಲ ಕೊಟ್ಟು heart pumping improvement, heart rate control improvement ಅಂಥವಕ್ಕೆಲ್ಲ ಮೆಡಿಸಿನ್ಸ್ನ ಕೊಟ್ಟು ಆವಾಗ ನಾವು ಮೆಡಿಸಿನ್ಸಲ್ಲಿನೂ ಮ್ಯಾನೇಜ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಹೃದಯಾಘಾತ ಬೇರೆ, ಹೃದಯ ವೈಫಲ್ಯ ಬೇರೆ, ಹಾರ್ಟ್ ಬ್ಲಾಕೇಜ್ ಬೇರೆ. ಸೊ ಇದು ಮೂರಕ್ಕೂ ಏನು ವ್ಯತ್ಯಾಸ ಇದೆ, ಅದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ಬಹಳ ಸಮಗ್ರವಾಗಿ ವಿಶ್ಲೇಷಣೆಯನ್ನು ಡಾಕ್ಟರ್ ನೀಡಿದರು. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ, ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಇರ್ತೀವಿ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.